ರಿಜ್ ಆಟೋಮೋಟಿವ್ಗೆ ಸ್ವಾಗತ. ನನ್ನ ಹೆಸರು ಮೊಹಮ್ಮದ್ ಸುಹೇಲ್ ಅಂತ. ನನ್ನ ಹತ್ರ ಇವತ್ತು ವೆಹಿಕಲ್ಸ್ ಯಾವ್ದು ಯಾವ್ದಿದೆ ನಿಮ್ಗೆ ತೋರ್ಸ್ಕೊಡ್ತೀನಿ. ತೋರ್ಸೋದ್ ಮುಂಚೆ ನಾನು ಒಂದು ಮಾತು ಹೇಳ್ತೀನಿ. 80,000 ಇಂದ ನಿಮ್ಗೆ 7 ಲ್ಯಾಕ್, 8 ಲ್ಯಾಕ್ ವರ್ಗೂ ಇವಾಗ ಪ್ರೆಸೆಂಟ್ ಗಾಡಿಗಳು ಇದಾವೆ ನಮ್ಮ ಹತ್ರ. 80,000, 120, 2 lakhs ನಿಮ್ದು ಮ್ಯಾನೇಜಬಲ್ ಬಜೆಟ್ ಅಲ್ಲಿ ನನ್ನ ಹತ್ರ ಗಾಡಿ ಇದೆ. ನಮ್ಮ ರಿಜ್ ಆಟೋಮೋಟಿವ್ ಅಲ್ಲಿ ನಿಮ್ಗೆ 50% ಟು 80% ತನಕ ಲೋನ್ ಆಗುತ್ತೆ. ಅದು ಸಿಬಿಲ್ ಇಲ್ಲ ಅಂದ್ರೂ ಸೇಟು ಫೈನಾನ್ಸ್ ಹಾಕ್ಕೊಡ್ತೀನಿ. ಸಿಬಿಲ್ ಇದೆ ಅಂದ್ರೆ ನಿಮಗೆ ಬ್ಯಾಂಕ್ ಫೈನಾನ್ಸ್ ತುಂಬಾ ಒಳ್ಳೆ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಬ್ಯಾಂಕ್ ಲೋನ್ ಮಾಡ್ಕೊಡ್ತೀನಿ. ಯಾವ್ದು ಯಾವ್ದಿದೆ ಗಾಡಿ ನಿಮ್ಗೆ ತೋರಿಸ್ತೀನಿ, ತಿಳಿಸ್ತೀನಿ ಯಾವ್ದು ಯಾವ್ದು ಏನೇನಿದೆ ಅಂತ. ನನ್ನ ನಂಬರ್ ಪಾಪಪ್ ಆಗ್ತಾ ಇರುತ್ತೆ. ಬನ್ನಿ, ನಿಮ್ಗೆ ಗಾಡಿಗಳು ತೋರಿಸ್ತೀನಿ. ಸೊ ಹೇಗೆ ಹೇಳಿದೆ ಆ ತರನೇ ಗಾಡಿ ತಗೋ ಬಂದಿದ್ದೀನಿ. 90,000ಗೆ ನಿಮ್ಗೆ Chevrolet Optra LS variant, petrol plus gas, single owner ಗಾಡಿ ಸರ್ ಇದು. ಸಿಂಗಲ್ ಓನರ್ ಗಾಡಿ, ಶೋರೂಮ್ ಇಂದ ಸಿಂಗಲ್ ಓನರ್ ಗಾಡಿ ಇದು. ಪೆಟ್ರೋಲ್ ಪ್ಲಸ್ ಗ್ಯಾಸ್ ಇದೆ. ನಿಮಗೆ ಮೈಲೇಜ್ ಚೆನ್ನಾಗಿ ಕೊಡುತ್ತೆ. 1.6 petrol vehicle ಇದು. ನಿಮಗೆ 2003 ಮಾಡಲು, FC ಎಲ್ಲ ರನ್ನಿಂಗ್ ಇದೆ ಗಾಡಿನಲ್ಲಿ. ಇನ್ಶೂರೆನ್ಸ್ ಬಂದಿಲ್ಲ, ಮಾಡಿಸ್ಕೋಬೇಕು. ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ನನ್ನ ಹತ್ರ ಇನ್ನೊಂದು ಬಂದ್ಬಿಟ್ಟು Chevrolet Optra LT sunroof ಗಾಡಿ ಇದು. ಸನ್ರೂಫ್ ವೆಹಿಕಲ್ ಇದು. ಇದು ಬಂದು ನಿಮಗೆ 2004 model, second owner ಗಾಡಿ ಇದೆ ಇದು. 2028 ವರೆಗೂ FC ಇದೆ ಗಾಡಿ. ಇದು 2013 ಮಾಡಲು Chevrolet Spark LT top end variant ಇದು. ನಿಮಗೆ ಮೈಲೇಜ್ ನಿಮ್ಗೆ ಅಮ್ಮಮ್ಮ ಅಂದ್ರೆ ನಿಮ್ಗೆ ಮೈಲೇಜ್ ಇನ್ ಸಿಟಿ 18 ಟು 20 ಬರುತ್ತೆ. ಹೈವೇ ಹೋದ್ರೆ 20+ ಮೈಲೇಜ್ ಬರುತ್ತೆ. ಪ್ಯೂರ್ ಪೆಟ್ರೋಲ್ ವೆಹಿಕಲ್. ಓನ್ಲಿ 24,000 ಓಡಿದೆ ಸರ್ ಗಾಡಿ ಇದು. ಇದು ಗಾಡಿ ಬಂದು 24,000 ಓಡಿದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಇದು. ಇದು ಬಂದ್ಬಿಟ್ಟು ಒರಿಜಿನಲ್ ಪೇಂಟ್ ಅಲ್ಲಿ ಇರೋದು. ನಾಲ್ಕು power windows, AC, power steering ಎಲ್ಲ ಬರುತ್ತೆ ಗಾಡಿನಲ್ಲಿ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು ಹೇಳ್ತಾ ಇರೋದು ನಿಮ್ಗೆ ಬರೀ 1,80,000 ಹೇಳ್ತಾ ಇರೋದು. ನಮ್ ಚಾನಲ್, ನಮ್ ವ್ಯೂವರ್ಸ್ ಬಂದ್ರೆ ಇನ್ನ ಕಡಿಮೆ ಕೊಟ್ಬಿಡ್ತೀನಿ ಗಾಡಿ. ಬೇಗ ಬಂದ್ ಗ್ರಾಬ್ ಮಾಡ್ಕೊಳ್ಳಿ. ಇನ್ನೊಂದು ನಾನು ವಾಲ್ಕ್ಸ್ ವ್ಯಾಗನ್ ವೆಂಟೋ ಇದೆ ನನ್ನ ಹತ್ರ. 1.6 ಲಿಮಿಟೆಡ್ ಗಾಡಿ ಸರ್ ಇದು. ಇದು ನೋಡಿ, ಪಾಲಿಶ್ ಇನ್ನ ಹೋಗಿಲ್ಲ ಗಾಡಿನಲ್ಲಿ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಇದೆ ಗಾಡಿನಲ್ಲಿ. ಇದರಲ್ಲಿ ನಿಮ್ಗೆ ಡಬಲ್ ಡಿನ್ ಸಿಸ್ಟಮ್ ಇದೆ. ಮ್ಯೂಸಿಕ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿದೆ ಗಾಡಿನಲ್ಲಿ. ಇದರಲ್ಲಿ ಡಿಫಾಗರು, ನಿಮ್ಗೆ ಎಲ್ಲ ಏನೇನ್ ಫೀಚರ್ಸ್ ಬೇಕು ಆ ತರ ಫೀಚರ್ಸ್ ಬರುತ್ತೆ ನಿಮ್ಗೆ. ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಗಾಡಿ, ತುಂಬಾನೇ ಚೆನ್ನಾಗಿದೆ. ಇದು ಬಂದು 2011 ಮಾಡಲು, ಸೆಕೆಂಡ್ ಓನರ್ ಗಾಡಿ, 1.6 ವೇರಿಯಂಟು. ಆಮೇಲೆ ಪ್ರೈಸ್ ಬಂದು ಕೇಳ್ತೀರಾ ನೀವು ಎಷ್ಟಂತ. 3,30,000 ಹೇಳ್ತಾ ಇರೋದು. ನಮ್ ಚಾನಲ್, ನಮ್ ವ್ಯೂವರ್ಸ್ ಕಡೆಯಿಂದ ಬಂದ್ರೆ, ನಮ್ ಕಸ್ಟಮರ್ ಬಂದ್ರೆ ನಿಮ್ಗೆ 3,10,000 ಮಾಡ್ಕೊಟ್ಬಿಡ್ತೀನಿ ಸರ್. ಇನ್ನೊಂದು ಡೀಸೆಲ್ ಗಾಡಿ, ಮೈಲೇಜ್ ಗಾಡಿ, ಪವರ್ಫುಲ್ ಗಾಡಿ ಕೇಳ್ತಾ ಇರ್ತೀರಾ. ನನ್ನ ಹತ್ರ ನೋಡಿ, ಕ್ರೂಸ್ ಇಂಜಿನ್ Chevrolet Optra 2.0 ಇದೆ. 2 ಲೀಟರ್ ಇಂಜಿನ್ ಇದು. 2008 ಮಾಡಲು, 2028 ತನಕ FC ಇದೆ ಗಾಡಿನಲ್ಲಿ. ಗಾಡಿ ತುಂಬಾನೇ ಚೆನ್ನಾಗಿದೆ ಇದು. Second owner vehicle. ಇದು ಬಂದು ನಿಮ್ಗೆ ಇನ್ಶೂರೆನ್ಸ್, FC ಎಲ್ಲ ಇದೆ ರನ್ನಿಂಗ್. 85,000 ಓಡಿದೆ ಗಾಡಿ. ಇದು ಪ್ರೈಸಿಂಗ್ ಕೇಳಿದ್ರೆ, ಪ್ರೈಸಿಂಗ್ ನಿಮ್ಗೆ ಸ್ಪಾರ್ಕ್ ಪ್ರೈಸಿಂಗ್ ಕೊಡ್ತೀನಿ ಸರ್. ಇದು 1,80,000ಗೆ ಗಾಡಿ ಕೊಡ್ತೀನಿ. ಗಾಡಿ ತುಂಬಾನೇ ಚೆನ್ನಾಗಿದೆ. ಗಾಡಿಗಳು ನೋಡಿ, ನನ್ನ ಹತ್ರ ಸ್ಪಾರ್ಕ್ ಇದೆ, ವೆಂಟೋ ಇದೆ, ಆಪ್ಟ್ರಾ ಇದೆ, XUV ಇದೆ. ಆಮೇಲೆ ನನ್ನ ಹತ್ರ ಡಸ್ಟರ್ ಇದೆ, ರೆಡ್ ಚೆವರ್ಲೆಟ್ ಆಪ್ಟ್ರಾ ಇದೆ. ಬೇಗ ಬನ್ನಿ, ಗ್ರಾಬ್ ಮಾಡ್ಕೊಳ್ಳಿ. ನಿಮ್ಗೆ ತುಂಬಾ ಒಳ್ಳೆ ಪ್ರೈಸ್ ಅಲ್ಲಿ ಗಾಡಿಗಳು ಕೊಡ್ತೀನಿ. ಆಮೇಲೆ ನನ್ನ ಹತ್ರ 2012 model Chevrolet Beat ಇದೆ. ನಿಮ್ಗೆ 2 ಲ್ಯಾಕ್, ಬರೀ 2 ಲಕ್ಷ ಕೊಡ್ತೀನಿ ಸರ್ ಗಾಡಿ. ಸರ್, ಸ್ಕಾರ್ಪಿಯೋ ರೇಟ್ ಅಲ್ಲಿ XUV 500 ಬೇಕಾ? ಬನ್ನಿ ಸರ್, ನನ್ನ ಹತ್ರ ಇದೆ ಗಾಡಿ. 2015 model, single owner ಗಾಡಿ, ಡೆಲ್ಲಿ ರಿಜಿಸ್ಟ್ರೇಷನ್. ನಿಮ್ಗೆ ವಿತ್ NOC ಬರೀ 5.5 ಲಕ್ಷ ಕೊಡ್ತೀನಿ ಸರ್ ಗಾಡಿ. W6, XUV 500 W6 with in original paint ಅಲ್ಲಿ ಇದೆ. 80% ಟೈರ್ ಇದೆ ಗಾಡಿನಲ್ಲಿ. ನಿಮ್ಗೆ ಏನೇನ್ ಫೀಚರ್ಸ್ ಬೇಕು ಆ ತರ ಫೀಚರ್ಸ್ ಗಾಡಿಗಳಲ್ಲಿ ಇದೆ. ಆರಾಮಾಗಿ ಮಸ್ತ್ ಝೂಮ್ ಆಗಿ ಹೋಗ್ಬೋದು. ಬೇಗ ಬನ್ನಿ ಸರ್, ಗಾಡಿ ಗ್ರಾಬ್ ಮಾಡ್ಕೊಳ್ಳಿ. ಲಾಸ್ಟ್ ಬಟ್ not least, ನನ್ನ ಹತ್ರ ಡಸ್ಟರ್ ಇದೆ. 110 BHP power ಇದು. ಇದು ಬಂದು 2013 model, diesel variant ಇದು. ನಿಮ್ಗೆ air bag, ABS, alloys ಎಲ್ಲ ಬರುತ್ತೆ. ಗಾಡಿ ಬಂದ್ಬಿಟ್ಟು ವೈಟ್ ಕಲರ್ ಗಾಡಿ, ಒರಿಜಿನಲ್ ಪೈಂಟ್ ಅಲ್ಲಿ ಇದೆ. ಬರೀ 3,70,000 ಗಾಡಿ ಸರ್ ಇದು. ಲೋನ್ ಬೇಕಾ? ಲೋನ್ ಮಾಡ್ಕೊಡ್ತೀನಿ. 3.70ಕ್ಕೆ ವಿತ್ NOC ಗಾಡಿ ಕೊಡ್ತೀನಿ. ನಮ್ ಚಾನಲ್, ನಮ್ ವ್ಯೂವರ್ಸ್ ಕಡೆಯಿಂದ ಬಂದ್ರೆ ಇನ್ನ ಕಡಿಮೆ ಕೊಡ್ತೀನಿ ಸರ್ ಗಾಡಿ. ಎಷ್ಟು ಕಡಿಮೆ ಅಂದ್ರೆ 3.5 ಲಕ್ಷಗೆ ಗಾಡಿ ಕೊಡ್ತೀನಿ ಸರ್ ಇದು. ರಿಜ್ ಆಟೋಮೋಟಿವ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಚಾನಲ್, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವಿಡಿಯೋನ. ಏನಾದರೂ ಇದ್ರೆ ನನ್ನ ನಂಬರ್ ಪಾಪಪ್ ಆಗ್ತಾ ಇರುತ್ತೆ, ನನಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿ ಇಮಿಡಿಯೇಟ್ ಆಗಿ. ನಮ್ಮ ಲೊಕೇಶನ್ ಬಂದ್ಬಿಟ್ಟು BTM 4 stage ಅಲ್ಲಿ ಇದೆ. ನನಗೆ ವಾಟ್ಸಪ್ಪಲ್ಲಿ ಪಿನ್ ಮಾಡಿ, ನಾನು ಲೊಕೇಶನ್ ಕಳಿಸ್ತೀನಿ. ಬಂದು ಗಾಡಿ ನೋಡಿ, ಇಷ್ಟ ಆದರೆ ಗಾಡಿ ತಗೊಂಡೋಗಿ. Thank you.